ಮೊದಲನೇದಾಗಿ ಬಂದಿರುವಂಥ ಗಣ್ಯ ಅತಿಥಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇದು ನನ್ನ ಮೊದಲನೇ ಸಿನಿಮಾ, ಮಕ್ಕಳ ಚಿತ್ರ. ನಾನು 2 ದಶಕಗಳ ಕಾಲದಿಂದ ಕನ್ನಡ, ತಮಿಳು ಮತ್ತು ಹಿಂದಿ ಚಲನಚಿತ್ರರಂಗದಲ್ಲಿ ಸಹ ನಿರ್ದೇಶಕನಾಗಿ, ಸಹಾಯಕ ನಿರ್ದೇಶಕನಾಗಿ 20 ವರ್ಷಗಳ ಕಾಲದಿಂದ ಕೆಲಸ ಮಾಡಿದ್ದೀನಿ. ನಾನು ಸ್ವತಂತ್ರ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಇದು ನನ್ನ ಮೊದಲನೇ ಚಿತ್ರ, ಅದು ಮಕ್ಕಳ ಚಿತ್ರ. ಇದು ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ 90ರ ದಶಕದಲ್ಲಿ ನಡೆದಿರುವಂತ ಒಂದು ಕತೆ. ಇದಕ್ಕೆ ಹತ್ತಿರದಾದ ಒಂದು ಘಟನೆಯನ್ನು ನಾನು ನೋಡಿದ್ದೆ, ಅದೇ ಪ್ರೇರಣೆಯಾಗಿ ಆ ಕಥೆನ ಇಟ್ಕೊಂಡು ಮಾಡಿದ್ದೀನಿ. ಸಿನಿಮಾ ಒಂದು ಮಕ್ಕಳದು ಒಂದೇನು ಲಕ್ಷ್ಯ ಇರುತ್ತೆ. ಲಕ್ಷ್ಯ ಅಂದ್ರೆ ನಮ್ಮ ಕಡೆ ಗುರಿ, ಆ ಒಂದು ಗುರಿಯನ್ನು ಇಟ್ಕೊಂಡು ಮಾಡಿರೋದು. ಆ ಒಂದು ಗುರಿಯನ್ನು ಸಾಧಿಸಕ್ಕೆ ಆ ಮಕ್ಕಳು ಏನು ಒಟ್ಟಾರೆಯಾಗಿ ಸಂಘರ್ಷ, ಹೋರಾಟ, ಶ್ರಮ ಮಾಡ್ತವೆ, ಅದೇ ಈ ಸಿನಿಮಾ. ಧನ್ಯವಾದಗಳು.
ಈ ಸೆನ್ಸರ್ ಆಗಿ
ಸೊ ಈ ಲಕ್ಷ್ಯ ಸಿನಿಮಾ ಬಂದ್ಬಿಟ್ಟು ಮಕ್ಕಳ ಸಿನಿಮಾ ಅಂತ ಸರ್ ನನ್ನ ಹತ್ರ ಬಂದಾಗ ತುಂಬ ಖುಷಿ ಆಯಿತು, ಒಳ್ಳೆ ಸಿನಿಮಾ ಮಾಡಬೇಕಂತ. ಈ ಸಿನಿಮಾ ಬಗ್ಗೆ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ನನ್ನ ಕಡೆಯಿಂದ ಅರ್ಜುನ್ ಸರ್ ಅವ್ರ ಟೀಮ್ಗೆ all the very best.
ಎಷ್ಟು ಸಾಂಗ್ ಮಾಡಿದ್ರಿ?
Sir, songs ಬಂದ್ಬಿಟ್ಟು ಒಂದು 3 ಸಾಂಗ್ ಇದೆ ಸರ್. ಒಂದು ಟೈಟಲ್ ಸಾಂಗು, ಒಂದು ಜಾತ್ರೆ ಬಗ್ಗೆ, ಇನ್ನೊಂದು ಬಂದ್ಬಿಟ್ಟು ಹೋಲಿ ಹಬ್ಬ, ಅದೊಂದು ಸೀಕ್ವೆನ್ಸ್ ಬರುತ್ತೆ.
ಅಲ್ಲ, ಅಲ್ಲಿನ ಸೊಗಡಿಗೆ ಮಾಡೋದಕ್ಕೆ ಎಷ್ಟು ನಿಮಗೆ ಚಾಲೆಂಜ್ ಆಗಿತ್ತು?
ಅಂದರೆ ಆಗಿನ ಕಾಲಕ್ಕೆ ನ್ಯೂಸ್ಗಳನ್ನ ಕೇಳಿದ್ದೀನಿ ಸರ್, ಸ್ವಲ್ಪ ಐಡಿಯಾ ತಗೊಂಡು ಆಮೇಲೆ ಅದು ಮಾಡಿದ್ದೆ. ಆಮೇಲೆ ಇಲ್ಲಿ ಏಕ್ತಾರ ಅಂತ ಒಂದು ಸಾಂಗ್ ಇದೆ, ಅದು ಸ್ವಲ್ಪ ಟೈಮ್ ಕೊಟ್ಟು ತಗೊಂಡು ಚೆನ್ನಾಗಿ ಮಾಡ್ತೀವಿ. So all the very best. ಆಮೇಲೆ ಲಹರಿ ಸರ್ ವೆರಿ ಸರ್ಗೂ thanks, ಯಾಕಂದರೆ ಈ ಸಿನಿಮಾ MRTಗೆ ನಮ್ಮ ಮ್ಯೂಸಿಕ್ ಕೊಡ್ತಾ ಇದ್ದಾರೆ ಅಂತ. So thank you very much sir.
ಎಲ್ಲ ಗುರು ಹಿರಿಯರಿಗೂ, ಗಣ್ಯರಿಗೂ, ನನ್ನ ಕುಟುಂಬದವರು, ಸ್ನೇಹಿತರು ಹಾಗೂ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರು, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹಿತೇಶ್ ಅಂತ. ಇದು ಅರ್ಜುನ್ ಡೋನೂರ್ ಅವರದ ಮೊದಲ ನಿರ್ಮಾಣ ಹಾಗೂ ನಿರ್ದೇಶನ. ಲಕ್ಷ್ಯ ಅನ್ನೋ ಸಿನಿಮಾ ಒಂದು 90ರ ಕಾಲಘಟ್ಟದ ಮಕ್ಕಳಿನ ಕನಸಿನ ಸಿನಿಮಾ. ಸೊ ಇವತ್ತಿಗೆ ನನ್ನ ಪ್ರಶ್ನೆ ಏನಿತ್ತು ಅಂದ್ರೆ, ಅವರು ನನಗೆ ಈ ಪಾತ್ರ ಕೊಟ್ಟಾಗ ಇವತ್ತಿಗೆ ಓಡ್ತಾ ಇರುವಂತ ಟ್ರೆಂಡ್ ಬೇರೆ ಇದೆ ಸಿನಿಮಾ. ಸೊ ಈ ತರ ಓಡ್ತಾ ಇರುವಂತ ಒಂದು ಟ್ರೆಂಡ್ ಅಲ್ಲಿ ಮಕ್ಕಳ ಸಿನಿಮಾ ಹೇಗೆ ರೀಚ್ ಆಗುತ್ತೆ ಏನು ಅಂತ ಕುತ್ಕೊಂಡಾಗ ಕತೆ ಹೇಳಿದ್ರು ಅವರು. ಒಂದು ಉತ್ತರ ಕರ್ನಾಟಕ ಶೈಲಿಯ ಕಥೆನ ನಾವು ಉತ್ತರ ಕರ್ನಾಟಕದವ್ರು ಆಗ್ಬಿಟ್ಟು ಫಸ್ಟ್ ಮಾಡ್ಬೇಕು ಅನ್ನೋದು ನನ್ನ ಇಂಟ್ರೆಸ್ಟ್ ಇತ್ತು. ಸೊ ನಾವು ಮಾಡಿದೀವಿ. MB Hallikatti ಅಂದ್ಬಿಟ್ಟು DOP ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮಹಾರಾಷ್ಟ್ರದವರು, ಹಿಂದಿ, ಮರಾಠಿ, ಕನ್ನಡ ಎಲ್ಲಾ ಸಿನಿಮಾಗಳು ಮಾಡಿದ್ದಾರೆ. ಆಮೇಲೆ ರಿಷಿಕ್ ಸರ್ ಮ್ಯೂಸಿಕ್ ಡೈರೆಕ್ಟರ್, 3 ಸಾಂಗ್ ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ. ಲಹರಿ ಸರ್ ಅವ್ರ ಸಂಸ್ಥೆಗೆ ತಗೊಂಡು ನಮ್ಗೆ ತುಂಬಾ ಹೆಲ್ಪ್ ಆಯ್ತು. ಏನಕ್ಕಂದ್ರೆ thank you Velu sir.
ಸೊ ಸಿನಿಮಾ ಮಕ್ಕಳದಾಗಿರೋದ್ರಿಂದ ಇವತ್ತು ದಯವಿಟ್ಟು ಎಲ್ಲರೂ ಬಂದುಬಿಟ್ಟು ನೋಡಿ. ಏನಕ್ಕಂದ್ರೆ ಇವತ್ತಿಗೆ ಇದೆಲ್ಲ ಔಟ್ ಆಫ್ the box ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಬೆಂಬಲ, ಎಲ್ಲ ಆಶೀರ್ವಾದ, ಎಲ್ಲರ ಆಶೀರ್ವಾದನೂ ಬೇಕಾಗಿದೆ. Thank you.
ಎಲ್ರಿಗೂ ನಮಸ್ಕಾರಗಳು. ನನಗೆ ಪ್ರಥಮ ಸಮಾರಂಭ ಇದು. ಬರ್ಬೇಕಾದ್ರೆ ಆತಂಕ ಇತ್ತು. ಅರ್ಜುನ್ ಡೋಣೂರವರು ಮಿತ್ರರು ಮಾಧ್ಯಮದಲ್ಲಿರ್ಬೇಕಾದ್ರೆ, ಅದಕ್ಕಿಂತ ಹೆಚ್ಚು ಅವ್ರ ಪರಿವಾರದ ಎಲ್ಲ ಸದಸ್ಯರು ನನ್ನ ಸ್ನೇಹಿತರು. ಅವ್ರ ಮೊದಲನೇ ಸಿನಿಮಾ ಬರ್ಬೇಕಾದ್ರೆ ದೇವ್ರಿಗೆ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ. ನಾನು ಬಂದಿದ್ದಕ್ಕೆ ಇದು ಬಹಳ ಯಶಸ್ವಿ ಆಗ್ಬೇಕು ಅಂತ. ಅಂದ್ರೆ ಇಲ್ಲಿಂದ ಆರಂಭ ಆಗ್ಲಿ, ಅವ್ರದ್ದು ಒಳ್ಳೆ ಶುಭಾರಂಭ ಈ ಸಿನಿಮಾದೊಂದಿಗೆ, ಒಂದು ಕಾರ್ಯಕ್ರಮದೊಂದಿಗೆ ಆರಂಭ ಆಗಿದೆ. ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಸೊಗಡನ್ನ ಒಂದು ಸಿನಿಮಾ ರೂಪದಲ್ಲಿ ತಂದಿರೋದಕ್ಕೆ. ಎಷ್ಟೇ ಕಷ್ಟಪಟ್ಟರು ಕೂಡ ಉತ್ತರ ಕರ್ನಾಟಕದ ಭಾಷೆ, ಉತ್ತರ ಕರ್ನಾಟಕದ ನಡವಳಿಕೆಗಳು ಇದೆಲ್ಲವನ್ನು ಕೂಡ ಹಾಸ್ಯದ ರೂಪದಲ್ಲಿ ಬಳಸಿಕೊಳ್ಳುವಂತ ಪ್ರಯತ್ನ ಆಗ್ತಿತ್ತು. ಇವತ್ತು ಇಡೀ ಉತ್ತರ ಕರ್ನಾಟಕದ ಸೊಗಡನ್ನ ನಾವು ಸಿನಿಮಾ ರೂಪದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು ಸಂತೋಷ ಆಗಿದೆ. ಪ್ರಪ್ರಥಮವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ ಅರ್ಜುನ್ ಡೋಣೂರ್ ಅವರೆಲ್ಲರ ತಂಡಕ್ಕೆ. ನಾನು ಹಾರೈಸ್ತೇನೆ ಇದು ಯಶಸ್ವಿ ಆಗ್ಲಿ. ವಿಶೇಷವಾಗಿ ನನ್ನ ಶಿಕ್ಷಣದ ಪ್ರತಿನಿಧಿಯಾಗಿ MLC ಆಗಿದ್ದೆ. ಇದು ಮಕ್ಕಳ ಅಲ್ಲಿ ಒಂದು ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಮತ್ತು ನಮ್ಮತನವನ್ನ ನೆನಪಿಸಿಕೊಡೋ ದೃಷ್ಟಿಯಿಂದ, ಯಾವ ಕಾಲಘಟ್ಟದ್ದು ಅನ್ನೋದಕ್ಕಿಂತನೂ ಇಡೀ ಉತ್ತರ ಕರ್ನಾಟಕದ ಪರಿಸ್ಥಿತಿಗಳಿಗೆ, ಅಲ್ಲಿ ರೀತಿ ನೀತಿಗಳಿಗೆ, ಅಲ್ಲಿಯ ಜೀವನ ನಡವಳಿಕೆಗಳಿಗೆ ಒಂದು ಪ್ರತಿಬಿಂಬವಾಗಿದೆ. ಸಂತೋಷ ಆಗಿದೆ ನನಗೆ ಈ ಮೂರು ಹಾಡನ್ನ ಕೇಳಿದಾಗ. ನನ್ಗೆ ವಿಶ್ವಾಸ ಇದೆ, ಇವತ್ತು ಸೋಷಿಯಲ್ ಮೀಡಿಯಾ ಯುಗ, ಈ ಮೂರು ಹಾಡುಗಳು ನನ್ಗೆ ವಿಶ್ವಾಸ ಇದೆ ಖಂಡಿತವಾಗಿಯೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಿಕೊಳ್ಳಲ್ಪಡ್ತದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಮತ್ತೊಮ್ಮೆ ಎಲ್ಲ ತಂಡಕ್ಕೂ ಅಭಿನಂದನೆಗಳು ಸಲ್ಲಿಸ್ತಾ, ಲಹರಿ ವೇಲು ಅವರು ಇದಕ್ಕೆ ಏನ್ ಬೆಂಬಲವಾಗಿ ನಿಂತಿದ್ದಾರೆ ಸರ್, ನಿಮಗೂ ಕೂಡ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ಲಕ್ಷ್ಯ ಬಂದಾಗೆಲ್ಲ ನನಗೆ ಕೇಳಿದ್ರು, ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟು ಸರ್, ಲಕ್ಷ್ಯ ಅಂದ್ರೆ ಕರೆಕ್ಟಾಗಿ ಮೀನಿಂಗ್ ಹೇಳಿ ಅಂತ. ಆಮೇಲೆ ಹೇಳಿದ್ರು ಗುರಿ ಅಂತ. ಸೊ ಉತ್ತರ ಕರ್ನಾಟಕ ಮತ್ತೆ ಲಹರಿ ಸಂಸ್ಥೆಗೆ ಬಹಳ ಹಳೆ ನೆಂಟು. ಉತ್ತರ ಕರ್ನಾಟಕದ ಜನ ನಮ್ಮ ಸಂಸ್ಥೆನ ಬಹಳ ಬೆಳೆಸಿದ್ದಾರೆ. ಕಾರಣ ಇಷ್ಟೇ, ಗುರುರಾಜ ಹೊಸಕೋಟಿ ಅವರ ಜಾನಪದ ಗೀತೆಗಳು ಸಾಕಷ್ಟು ನೂರಾರು ಜಾನಪದ ಗೀತೆಗಳು ಬಿಡುಗಡೆ ಮಾಡಿದ್ರು. ಸಿನಿಮಾ ಗೀತೆಗಳು ಅಷ್ಟೇ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ಯಾಸೆಟ್ ಸೇಲ್ ಆಗಿದ್ದು ಪ್ರೇಮಲೋಕದಲ್ಲಿ, ಅದು ನಿಮ್ಗೆ ಗೊತ್ತೇ ಇದೆ, ಇಡೀ ದಕ್ಷಿಣ ಭಾರತದಲ್ಲಿ. ಅದನ್ನಲ್ಲೂ ಕೂಡ ಹೈಯೆಸ್ಟ್ ಸೇಲ್ ಆಗಿರೋದು ಹುಬ್ಳಿನಲ್ಲಿ ಸರ್. ಅಲ್ಲಿ ಮಳೆ ಬೆಳೆ ಚೆನ್ನಾಗಿತ್ತು ಅಂತಂದ್ರೆ 100% ನಮ್ಗೆ ಒಳ್ಳೆ ಬಿಸ್ನೆಸ್ ಅವಾಗ.
ಹುಬ್ಳಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ ಈ ಕಡೆ ಎಲ್ಲ. ಆಮೇಲೆ ರೊಕ್ಕ ದುಡ್ಡು ಅಷ್ಟೇ ಅಷ್ಟೇ. ಈಗ ಮೆಟೀರಿಯಲ್ ಕಳಿಸಿದ್ರೆ ಇಮಿಡಿಯೇಟ್ ಆಗಿ ದುಡ್ಡು ಬರೋದು. ಯಾವತ್ತು ಸುಳ್ಳು ಪಳ್ಳು ಹೇಳ್ತಾರೆ ಹೇಳಿದ ಜನನೇ ಅಲ್ಲ ಅವರು. ಬಹಳ ಮುಗ್ಧರು, ಬಹಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಪ್ರತಿ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀನಿ ಸರ್, ಗುಲ್ಬರ್ಗ ಈ ಕಡೆ ಎಲ್ಲ. ಯಾಕಂದ್ರೆ ನಾವು ಆವಾಗ ಅಂಗಡಿಗಳಿತ್ತು, ಕ್ಯಾಸೆಟ್ ಅಂಗಡಿಗಳು. ಪ್ರತಿ ಅಂಗಡಿಗಳಿಗೂ ಹೋಗಿ ನಾವು ಡೀಲರ್ಶಿಪ್ ಕೊಟ್ಟಾಗ ಅವ್ರು ಮಾತಾಡೋದು, ಅವ್ರು ಕೊಡ್ತಾ ಇದ್ದ ಪ್ರೀತಿ ಅದ್ಭುತ, ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಅದೇ ಟೀಮು ಲಕ್ಷ್ಯ ಸಿನಿಮಾವನ್ನು ಮಾಡಿದೆ ಇವತ್ತು. 20 ವರ್ಷ ಎಕ್ಸ್ಪೀರಿಯನ್ಸ್ ಅರ್ಜುನ್ ಸರ್ ಅಲ್ಲ. So I wish you all the best sir. ಮಕ್ಕಳ ಸಿನಿಮಾನೇ ಇರ್ಬೋದು, ಹಾಡುಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. 3 ಹಾಡು ಒಳ್ಳೆ ಟ್ಯೂನ್ ಮಾಡಿದ್ದಾರೆ ಆರವರೇ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಸೊ ನಮ್ಮ MLC ಸಾಹೇಬ್ರು ಅದ್ಭುತವಾಗಿ ಮಾತಾಡಿದ್ರು. ಒಂದು ಮಾತು ಹೇಳಿದ್ರು, ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು, ದೇವರಿಗೆ ಪ್ರಾರ್ಥನೆ ಮಾಡಿ ಬಂದೆ ಅಂತ.
ಯಾರು ಹೇಳಿಲ್ಲ.
ಯಾರು ಹೇಳ್ತಾರೆ ಸರ್ ಇವತ್ತು? ನಿಜವಾಗ್ಲೂ ಬಹಳ ಸಂತೋಷ. ಇದು ಸಂಸ್ಕಾರ, ಇದು ಸಂಸ್ಕಾರ. ಇದೇ ಸಂಸ್ಕಾರದ ವಿಧಾನಸಭೆಯಲ್ಲಿ ಕೂಡ ಇಟ್ಟಿದ್ರು. ಇವಾಗಿರೋ ವಿಧಾನಸಭೆ ಅಲ್ಲ. ಸಾರಿ ಸರ್, ಹೇಳಲೇಬೇಕಾಗುತ್ತೆ. ನೀವು ಇದ್ದ ಟೈಮಲ್ಲಿ ಆ ಮಾತು, ಆ ಕತೆ, ಅಲ್ಲಿ ನಡ್ಕೊಂತ ಇದ್ದ ರೀತಿ ಬೇರೆ. ಇವಾಗ ಬಹಳ ಬದಲಾವಣೆಗಳಾಗಿದೆ, ಪರಿವರ್ತನೆ ಆಗ್ಬಿಟ್ಟಿದೆ. ಏನ್ ಮಾಡ್ಲಿಕ್ಕಾಗಲ್ಲ, ಅದು ನಮ್ ಕೈಲಿಲ್ಲ ಅದು. So end of the day ಯಾರು ಏನ್ ಮಾಡ್ತಾರೋ ಕರ್ಮ ಅನುಭವಿಸ್ಲೇಬೇಕಾಗುತ್ತೆ. ಇವತ್ತು ಚೆನ್ನಾಗಿರ್ಬೋದು, ಅದು ಮುಂದಕ್ಕೆ ಇದ್ದೇ ಇದೆ ಸರ್. ಅದು ಕಟ್ಟಿಟ್ಟ ಬುತ್ತಿ. ಒಳ್ಳೆ ದಿನಗಳು ಬರುತ್ತೆ ಸರ್, ಬಂದೇ ಬರುತ್ತೆ, ಗ್ಯಾರಂಟಿ ಬರುತ್ತೆ. 6.5 ಕೋಟಿ ಜನ ಚೆನ್ನಾಗಿ ಇದ್ದೇ ಇರ್ತೀವಿ. So wish all the best sir. ಈ ಪಿಕ್ಚರ್ ಸೂಪರ್ ಸಕ್ಸಸ್ ಆಗಲಿ. ಸೊ ನಿಮ್ ಜೊತೆ ನಾವು ಯಾವಾಗಲೂ ಇರ್ತೀವಿ.